ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬೆಳಗಿನ ಜಾವ ಸುಮಾರು ಒಂದು 9 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ಆಲ್ಮೋಸ್ಟ್ ಅಲ್ಮೇಲೆ ನೋಡಿ ಸಗಲಿ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂದರೆ ಇವತ್ತು ಸೊರೆ ಗಿಡಕ್ಕೆ ಬಂದು ನಾವು ದಾರ ಕಟ್ತಾ ಇದ್ದೀವಿ. ಅಂದರೆ ಟೊಮೊಟೊ ದಾರನ ಕಟ್ತಾ ಇದ್ದೀವಿ. ಟೊಮೊಟೊ ಒಂದು ದಾರನ ಕಟ್ತಾ ಇದ್ದೀವಿ. ಆಲ್ಮೋಸ್ಟ್ ಏನು ಅಂತ ಹೇಳಿದ್ರೆ ನಾಟಿ ಮಾಡೋದು ವ್ಲಾಗ್ ಮಾಡಿದ್ದೀನಿ, ಪ್ರತಿಯೊಂದು ಕೂಡ ವ್ಲಾಗ್ ಮಾಡ್ತಾ ಬರ್ತಾ ಇದ್ದೀನಿ. ಹಾಗೆ ದಾರ ಹಾಕೋದು ಕೂಡ ವ್ಲಾಗ್ ಮಾಡೋಣ ಅಂತ ಇವತ್ತು ವ್ಲಾಗ್ನ ಶುರು ಮಾಡಿದ್ದೀನಿ. ಬನ್ನಿ, ಇವತ್ತು ನಮ್ಮ ಸೊರೆಕಾಯಿಗೆ ದಾರ ಹೇಗೆ ಕಟ್ತೀವಿ ಅಂತ ಒಂದು ವ್ಲಾಗ್ ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನೋ ಇವತ್ತು ಕ್ಲೈಮೇಟ್ ಅಂತೂ ಸೂಪರ್ ಆಗಿದೆ. ಅಂದರೆ ಮೋಡ ಕಡೆದ ವಾತಾವರಣ ಮತ್ತು ಆಗಾಗ ಸಿನ್ಕುಗಳಂತೂ ಉದುರ್ತಾ ಇದೆ. ನೋಡಬೇಕು, ಏನಾದರೂ ಜಡಿ ಏನಾದ್ರು ಬರುತ್ತೋ ಇಲ್ವೋ ಏನೋ ಗೊತ್ತಿಲ್ಲ ಆಲ್ಮೋಸ್ಟು. ಓಕೆ ಬನ್ನಿ, ಇವತ್ತು ನಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ನಮ್ಮ ಸೊರೆಕಾಯಿಗೆ ದಾರ ಕಟ್ಟೋದು ಈಗ ತೋರಿಸ್ತೀನಿ. ನಾನೇ ಕಟ್ಕೊಂಡು ವ್ಲಾಗ್ ಮಾಡೋಕ್ಕೆ ಆಗೋದಿಲ್ಲ, ಅದಕ್ಕೋಸ್ಕರ ಇವಾಗ ನಮ್ಮಮ್ಮ ಬಂದು ಪಕ್ಕದ ಸಾಲ ಕಟ್ತಾ ಇದ್ದಾರೆ. ಬನ್ನಿ, ಅವ್ರು ಯಾವ ರೀತಿಯಾಗಿ ಕಟ್ತಾ ಇದ್ದಾರೆ ಅಂತ ನೋಡ್ಕೊಂಡು ಬರೋಣ. ಓಕೆ, ಇದು ಆಲ್ಮೋಸ್ಟ್ ಕಟ್ಟಿದ್ದಾರೆ. ಇನ್ನೊಂದು ಕಟ್ಟೋವಾಗ ತೋರಿಸ್ತೀನಿ ರೀ. ಓಕೆ, ಆ ಗುಣಿನಲ್ಲೆಲ್ಲ ಕಟ್ಟಿದ್ದಾಯ್ತು. ಇವಾಗ ಪಕ್ಕದ ಗುಣಿಗೆ ಹೋಗೋಣ ಬನ್ನಿ. ಫಸ್ಟ್ನೇದಾಗಿ ನಾವು ಈ ರೀತಿಯಾಗಿ ಒಂದು ಕಡ್ಡಿನ ಉಣ್ಕೊತೀವಿ. ಅಂದರೆ ಈ ಥರ ಒಂದು ಕಂಬಳಿ ಕಡ್ಡಿ, ಅಂದರೆ ರೇಷ್ಮೆ ಕಡ್ಡಿ ಬರುತ್ತಲ್ವಾ, ಹಿಪ್ಪು ನೇರಳೆ ಕಡ್ಡಿ, ಹಿಪ್ಪು ನೇರಳೆ ಸೊಪ್ಪುದು ಕಡ್ಡಿ ಬರುತ್ತಲ್ವ, ಈ ಒಂದು ಕಡ್ಡಿನ ಉಣ್ಕೊತೀವಿ. ಯಾಕಂದರೆ ಈ ಎಲೆಗೆ ಅಥವಾ ಕಾಂಡಕ್ಕೆ ಕಟ್ಟೋಕೆ ಹೋದರೆ ಗಿಡ ಬಂದು ಜಾಸ್ತಿ ಇದಾಗುತ್ತೆ. ಫಸ್ಟು ಆ ದಾರಾಗೆ ಕಟ್ಕೊತೀವಿ, ಅದಾದಮೇಲೆ ಒಂದು ಸುತ್ತಿಕ್ಕೊತೀವಿ. ನೆಕ್ಸ್ಟ್ ಬಂದು ಈ ರೀತಿಯಾಗಿ ಕಂಬಿಗೆ ಕಟ್ಕೊತೀವಿ. ಈ ರೀತಿಯಾಗಿ ಕಂಬಿಗೆ ಕಟ್ಕೊತೀವಿ. ನಾವು ಬಳಸ್ತಾ ಇರೋ ದಾರ ಬಂದು ಟೊಮೊಟೊ ಟೈನ್. ಯಾಕಂದರೆ ಸೋರೆಕಾಯಿ ಬಂದು ತುಂಬಾ ದಪ್ಪ ಬರುತ್ತೆ, ಅಂಬು ವೆಯ್ಟ್ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಟೊಮೊಟೊ ಹಮ್ಮನ್ನ ನಾವು ಹಾಕ್ತೀವಿ, ಟೊಮೊಟೊ ದಾರ. ನಮ್ಮ ಕಡೆ ಎಲ್ಲ ಬಂದು ಟೊಮೊಟೊ ದಾರ ಟೊಮೊಟೊ ದಾರ ಅಂತೀವಿ. ನಿಮ್ಮ ಕಡೆ ಏನಂತಿರೋ ಗೊತ್ತಿಲ್ಲ. ನಿಮ್ಮ ಕಡೆ ಏನಾದರೂ ಬೇರೆ ಥರ ದಾರ ಥರ ಕರಿತೀರಿ ಹೆಸರು ಅಂತ ಹೇಳಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಡೆ ಯಾವ ರೀತಿಯಾಗಿ ಈ ಒಂದು ದಾರಕ್ಕೆ ಏನು ಹೆಸರಿಗಿದೆ ಅಂತ ನಮಗೂ ಕೂಡ ನಾವು ಕೂಡ ತಿಳ್ಕೊತೀವಿ.
ಇದೇನಂದರೆ ಈ ಟೊಮೊಟೊ ಟೈನ್ ಕಟ್ಬಿಟ್ರೆ ಲಾಸ್ಟ್ ಆಗೋ ಬೆಳೆ ಲಾಸ್ಟ್ ಆಗೋವರೆಗೂ ಕೂಡ ಆ ದಾರ ಹಂಗೆ ಇರುತ್ತೆ, ಟ್ಯೂಬ್ ಟೈನ್ ಇರೋದಿಲ್ಲ. 3 ದಿನಕ್ಕೆ ಅದು ಮಳೆಗೆ ಬಿಸಿಲಿಗೆ ಒಣಗಿ ಒಣಗಿ ಹೊಲ್ಟೋಗುತ್ತೆ. ಅದಕ್ಕೋಸ್ಕರ ನಾವು ಟೊಮೊಟೊ ದಾರನ ಬಳಸಬೇಕು ಈ ಸೊರೆ ಗಿಡಕ್ಕೆ. ಸೊರೆ ಗಿಡ ಮತ್ತು ಹಾಗಲಕಾಯಿ ಮತ್ತು ಚಪ್ಪರ ಬದನೆಕಾಯಿಗೆಲ್ಲ ಆಲ್ಮೋಸ್ಟ್ ಇದೇ ಥರ ನಾವು ಇದೇ ದಾರನ ಬಳಸೋದು. ಈಗ ಅಲ್ಲಿಂದ ಬಂದು ಎಲ್ಲ ಕಟ್ಕೊಂಡು ಬಂದಿದ್ದು ಆಗೋಯ್ತು ಆಲ್ಮೋಸ್ಟು. ಇನ್ನೊಂದು 4 ಲೈನ್ ಏನೋ ಇದೆ ಆ ಕಡೆ ನೋಡ್ತಾ ಇದ್ದೀರಲ್ಲ, ಅದು ಕಟ್ಕೋಬೇಕಷ್ಟೆ. ಇನ್ನು ಕಂಪ್ಲೀಟಾಗಿ ಈ ಕೆಲಸ ಎಲ್ಲ ಮುಗೀತು. ನಮ್ಮ ಅಮ್ಮ ಅವ್ರು ಬಂದು ಆ ಸಾಲು, ನಂದು ಬಂದು ಆ ಸಾಲು. ನಾನು ನೋಡಿ ದಾರ ಅಲ್ಲೇ ಇದೆ, ನಂದು ದಾರ ಖಾಲಿ ಆಗ್ತಾ ಬಂದಿದೆ. ಅಂದರೆ ಒಂದು ರೌಂಡ್ ಬರುತ್ತಲ್ವ, ಅದರಲ್ಲಿ ಕುಡ್ಗೋಲಲ್ಲಿ ನಾವು ಒಂದು ಜಾಗದಲ್ಲಿ ಕಟ್ ಮಾಡ್ಕೊತೀವಿ, ಕ್ಲೀನಾಗಿ ಆಗುತ್ತೆ. ಇನ್ನು ಸ್ವಲ್ಪ ಮಿಗ್ಲುತ್ತೆ ನೋಡಿ, ಈ ರೀತಿಯಾಗಿ ಸ್ವಲ್ಪ ಮಿಗ್ಲು ಬಿಡುತ್ತೆ ದಾರ ನಮ್ಮ ಚಪ್ರಕ್ಕಾಗಿ ಈ ರೀತಿಯಾಗಿ ಮಿಗ್ಲುತ್ತೆ. ಇನ್ನು ನೆಕ್ಸ್ಟ್ ಬಂದು ಅದು ಪಡ್ಕೋದು ಸುತ್ಕೊಂಡು ಸುತ್ಕೊಂಡು ಹೋಗ್ತಾ ಇರುತ್ತೆ. ಅದ್ರ ಜೊತೆಗೆ ನಾವು ಏನು ಮಾಡ್ತೀವಿ ಅಂದರೆ ಈ ಲಾಕೆಟ್ಗಳು ಬಂದಿರುತ್ತೆ ನೋಡಿ, ಈ ಸೇಡ್ ಲಾಕೆಟ್ಗಳು, ಈ ಲಾಕೆಟ್ಗಳನ್ನ ನಾವು ಗಿಲ್ಕೊಬೇಕು. ಚಪ್ರದವರೆಗೂ ಕೂಡ ಕಂಬಿಗೆ ಹೋಗೋವರೆಗೂ ಕೂಡ ಈ ರೀತಿಯಾಗಿ ನಾವು ಗಿಲ್ಕೊತೀವಿ. ಇದೇ ಕೆಲಸ ಚಪ್ರಕ್ಕೆ ಹೋಗೋವರೆಗೂ. ಮತ್ತು ಒಂದು ಲಾಕೆಟಲ್ಲಿ ಒಂದು ಅಂಬು ಮತ್ತು ಒಂದು ಪಿಂದಿ ಬರುತ್ತೆ. ಈ ರೀತಿಯಾಗಿ ನಾವು ಗಿಳ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಗಿಳ್ಕೊಂಡು ಗಿಡನ ಎಬ್ಬಿಸ್ಕೊಂಡು ಎಬ್ಬಿಸ್ಕೊಂಡು ಮೇಲೆ ಹೋಗ್ಬೇಕು. ಅಂದರೆ ಸೊರೆ ಗಿಡದ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಸುಳಿ ಬರೋವರೆಗೂ ಕೂಡ ಸ್ವಲ್ಪ ನಿಧಾನ, ಸುಳಿ ಇಕ್ಕೋವರೆಗೂ ನಿಧಾನ. ಸುಳಿ ಇಕ್ಕಿದೆ ಅಂತ ಹೇಳಿದ್ರೆ ಚಪ್ರದ ಮೇಲೆ ಸುಮಾರು ಒಂದು 3 ದಿನಕ್ಕೆಲ್ಲ ಚಪ್ರದ ಮೇಲೆ ಹೊರಟೋಗುತ್ತೆ. ಅಷ್ಟು ಬೇಗ ಇದು ರನ್ನಿಂಗ್ ಆಗುತ್ತೆ ಸೊರೆ ಗಿಡ. ಅದರಲ್ಲಿ ಏನಂತ ಹೇಳಿದ್ರೆ ಸ್ವಲ್ಪ ಚಳಿ ಇದೆ, ಚಳಿ ಇವಾಗ ಚಳಿಗಾಲವಲ್ವ, ಸ್ವಲ್ಪ ಲೇಟ್ ಆಗ್ಬೋದು, ಹೆಚ್ಚು ಕಮ್ಮಿ ಹೋಗ್ಬಿಡುತ್ತೆ, ಏನೂ ಕೂಡ ತೊಂದರೆ ಇಲ್ಲ. ಇದು ಈ ಒಂದು ಸ್ಟೇಜ್ಗೆಲ್ಲ ನಾವು ದಾರ ಹಾಕ್ಬಿಡ್ತೀವಿ. ಈ ಒಂದು ಸ್ಟೇಜ್ಗೆ ಏನಾದ್ರು ದಾರ ಹಾಕಿಲ್ಲ ಅಂತ ಹೇಳಿದ್ರೆ ಹಂಬುಗಳೆಲ್ಲ ವಾಲ್ಕೊಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಸ್ಟೇಜಲ್ಲೆಲ್ಲ ದಾರಾನ ಹಾಕ್ಬಿಡ್ತೀವಿ. ಈ ಥರದ ಒಂದು ಸ್ಟೇಜಲ್ಲಿ ದಾರ ಹಾಕ್ಬಿಟ್ರೆ ಇನ್ನು ಅದು ಪಡ್ಕೋದು ಸುತ್ಕೊಂಡು ಸುತ್ಕೊಂಡು ಹೋಗ್ತಾ ಇರುತ್ತೆ. ಒಂದೊಂದು ಸುತ್ಕೊಂಡು ಇಲ್ದಿರ ಆ ಕಡೆ ಈ ಕಡೆ ವಾಲ್ಕೊಂಡಿರುತ್ತೆ. ನಾವು ಕೈಯಲ್ಲಿ ಅವಾಗವಾಗ ಓಡಾಡ್ಕೊಂಡು ಸುತ್ಕೊತೀವಿ.
ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ ಇವತ್ತಿನ ನಮ್ಮ ಒಂದು ರೋಟಿನ್ ಹೇಗಿತ್ತು ಅಂತ. ಅಂದರೆ ದಾರ ಕಟ್ತಾ ಇದ್ದೀವಿ, ಇವತ್ತು ದಾರ ಕಟ್ತಾ ಇದ್ದೀವಿ. ಇನ್ನು ಚಪ್ರದೋಗೋವರೆಗೂ ಕೂಡ ಅದರಲ್ಲಿ ಕೆಲಸ ನಮ್ಗಿದ್ದೇ ಇರುತ್ತೆ. ಆಗಾಗ ಓಡಾಡ್ಕೊಂಡು ಲಾಕೆಟ್ಗಳಲ್ಲಿ ಪಕ್ಮೂಸು ಮತ್ತು ಪಿಂದಿ ಇದೆಲ್ಲ ನಾವು ಗಿಳ್ಕೊತಾ ಹೋಗ್ತಾ ಇದ್ರೆ ಅರ್ಜೆಂಟ್ ಬೇಗ ಮೇಲೆ ಹೋಗುತ್ತೆ. ಆ ರೀತಿಯಾಗಿ ನಾವು ಗಿಳ್ಕೋಬೇಕು. ಒಬ್ರೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನೆಲದಲ್ಲೇ ಬಿಡ್ತಾರೆ. ನೆಲದಲ್ಲೇ ಬಿಟ್ಟು ಚಪ್ರಕ್ಕೆ ಹೋಗೋವರೆಗೂ ಒಂದೇ ಸರಿ ಎತ್ತಿ ಅಮ್ಕಟ್ತಾರೆ. ಆ ರೀತಿಯಾಗಿ ಮಾಡಬಾರ್ದು. ಆ ರೀತಿಯಾಗಿ ಮಾಡಿದ್ರೆ ಬೇಗ ಹೋಗೋದಿಲ್ಲ. ಅದೇ ದಾರ ಹಾಕಿಬಿಟ್ರೆ 3 ದಿನಕ್ಕೆಲ್ಲ ಮೇಲೆ ಚಪ್ರದ ಮೇಲೆ ಬೇಗ ಕವರ್ ಆಗುತ್ತೆ. ಅದಕ್ಕೋಸ್ಕರ ಮುಂಚೆನೇ ನಾವು ದಾರ ಹಾಕ್ಬಿಡ್ತೀವಿ. ಒಬ್ರೊಬ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಜಾಸ್ತಿ ಉದ್ದ ಬರೋವರೆಗೂ ಕೂಡ ಬಿಡ್ತಾರೆ. ಆ ಥರ ಉದ್ದ ಬರೋವಾಗ ಅವು ನಡ ಏನಿರುತ್ತೆ, ಆ ಒಂದು ಬಳ್ಳಿದು ನಡ, ಆ ನಡ ಮುರಿದೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಊರಿಗೆ ಮುಂಚೆ ನಾವೇನು ಮಾಡಿಬಿಡ್ತೀರ ಅಂದರೆ ದಾರ ಹಾಕ್ಬಿಡ್ತೀವಿ. ದಾರ ಹಾಕ್ಬಿಟ್ರೆ ನಾವು ಪಡೋಕೆ ಮೇಲೆ ಹೋಗ್ತಾ ಇರುತ್ತೆ. ನಾವು ಆವಾಗವಾಗ ಲಾಕೆಟ್ಗಳು ಕಿತ್ಕೋಬೇಕು, ಪಿಂದಿಗಳನ್ನ ಕಿತ್ಕೋಬೇಕು. ಈ ರೀತಿಯಾಗಿ ಒಂದು ಕೆಲಸ ಮಾಡ್ಕೊತೀವಿ. ಓಕೆ, ಈಗ ನಮ್ಮ ಸೊರೆ ಗಿಡ ನಾಟಿ ಮಾಡಿದ್ದು ವ್ಲಾಗ್ ಮಾಡಿದ್ದೀನಿ, ಮತ್ತು ಈಗ ದಾರ ಕಟ್ಟೋದು ಕೂಡ ವ್ಲಾಗ್ ಮಾಡಿದ್ದೀನಿ. ನೆಕ್ಸ್ಟ್ ಬಂದು ಕಾಯಿ ಬರೋವರೆಗೂ ಕೂಡ ನಾನು ವ್ಲಾಗ್ ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರೋ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಕಾಯಿ ಬರೋವರೆಗೂ ಕೂಡ ನಾವು ವ್ಲಾಗ್ ಮಾಡ್ತೀನಲ್ವ, ಆ ವ್ಲಾಗ್ ಮಾಡಿದಾಗೂ ಕೂಡ ಫಸ್ಟ್ನೇದಾಗಿ ನೀವು ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತು ಈ ರೀತಿಯಾಗಿತ್ತು. ಅಂದರೆ ಸೋರೆಕಾಯಿ ಬಂದು ತುಂಬಾ ಕೆಲಸ ಇರುತ್ತೆ. ಸೋರೆಕಾಯಿ ಕಟಾವು ಮಾಡ್ಬೇಕಂದ್ರೆ ತುಂಬಾ ಕೆಲಸ ಇರುತ್ತೆ. ಕಟಾವು ಮಾಡಬೇಕು. ನಮ್ಮ ಹಾಗಲಕಾಯಿ ಅಂತ ಹೇಳಿದ್ರೆ ಕಟಾವು ಮಾಡಿ ಬಾಕ್ಸ್ಗೆ ತುಂಬ್ತಾ ಇರ್ತೀವಿ. ಆದರೆ ಈ ಸೋರೆಕಾಯಿ ಆ ರೀತಿಯಾಗಿಲ್ಲ. ಸೋರೆಕಾಯಿ ಕಟಾವು ಮಾಡಲೂಬೇಕು, ಮತ್ತು ಅದಕ್ಕೊಂದು ನ್ಯೂಸ್ ಪೇಪರ್ ಸುತ್ತಬೇಕು, ಅದಕ್ಕೂ ನೆಕ್ಸ್ಟ್ ಬಂದು ಬಾಕ್ಸ್ಗೆ ಪ್ಯಾಕ್ ಮಾಡಬೇಕು. ಮೊದಲೆಲ್ಲ ಬಂದು ಮೂಟಿಗಳಲ್ಲಿ ಅಂದರೆ ಚಿಕ್ಕ ಚಿಕ್ಕ ಪ್ಯಾಕೆಟ್ಗಳಲ್ಲಿ ಪ್ಯಾಕ್ ಮಾಡ್ತಾಯಿದ್ರಿ. ಹೀಗೆಲ್ಲ ಬಂದು ಅದಕ್ಕೂ ಕೂಡ ಕಾಟನ್ ಬಾಕ್ಸ್ ಬಂದ್ಬಿಟ್ಟಿದೆ. ಕಾಟನ್ ಬಾಕ್ಸ್ಗೆ ಪ್ಯಾಕ್ ಮಾಡಬೇಕು. ಅಷ್ಟು ಕೂಡ ಈ ಒಂದು ಸೋರೆಕಾಯಲ್ಲಿ ಕೆಲಸ ಇದ್ದೇ ಇರುತ್ತೆ. ಓಕೆ, ಆ ಕೆಲಸ ಹೇಗಿರುತ್ತೆ ಅಂತ ಮುಂದಿನ ಒಂದು ವೀಡಿಯೋಗಳಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನೆಲ್ಲ ತಪ್ಪದಿರೋ ನೀವು ನೋಡಬೇಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಆ ವೀಡಿಯೋಕ್ಕೂ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನನ್ನ ಒಂದು ಡೈಲಿ ರೊಟೀನ್ ಅಂದರೆ ಸಣ್ಣದಾಗಿ ಒಂದು ವ್ಲಾಗ್. ಜಾಸ್ತಿ ಲಾಂಗ್ ಮಾಡ್ತಾ ಹೋದರೆ ನಿಮಗೂ ಕೂಡ ನೋಡೋದಕ್ಕೆ ಬೋರ್ ಆಗುತ್ತೆ. ಅದಕ್ಕೋಸ್ಕರ ಸಿಂಪಲ್ಲಾಗಿ ಒಂದು ಬ್ಲಾಗ್ ಮಾಡಿದ್ದೀನಿ. ಓಕೆ, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಹೊಸ ವಿಡಿಯೋ ಇಟ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.